ನಮ್ಮ ಸರ್ಕಾರ ಏಮ್ಸ್ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಕಾರ್ಯರೂಪಕ್ಕೆ ತರಲು 55 ಕೋಟಿ ಅನುದಾನ ಮಂಜೂರು ಮಾಡಿದೆ. ನೀರಾವರಿ ಇಲಾಖೆ ಸಂಬಂಧ ಚನ್ನರಾಯಪಟ್ಟಣ ತಾಲೂಕಿಗೆ 74 ಕೋಟಿ ವೆಚ್ಚದ ಯೋಜನೆ ಮಂಜೂರು ಮಾಡಿದ್ದೇವೆ. ಬಹಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದ ಹಾಸನ ತಾಲೂಕು ಕಚೇರಿ ಪೂರ್ಣಗೊಳಿಸಿದ್ದೇವೆ. ಇದು ಸೇರಿ ಜಿಲ್ಲೆಯಲ್ಲಿ ಸುಮಾರು 250 ಕೋಟಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಡಿಸೆಂಬರ್ 6 ರಂದು ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡುವರು ಎಂದು ಕೃಷ್ಣ ಬೈರೇಗೌಡ ಉಸ್ತುವಾರಿ ಸಚಿವರು ತಿಳಿಸಿದರು. ನಾಯಕತ್ವ ಬದಲಾವಣೆ ಸಂಬಂಧ ವಾಸ್ತವಕ್ಕಿಂತ ಮಿಗಿಲಾದ ಅತಿಶಯೋಕ್ತಿ ಚರ್ಚೆ ನಡೆಯುತ್ತಿವೆ. ನನ್ನ ಪ್ರಕಾರ ಈ ರೀತಿಯ ಚರ್ಚೆ ಅನವಶ್ಯಕ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಬೇಸರ ವ್ಯಕ್ತಪಡಿಸಿದರು. ಈ ಚರ್ಚೆಯಿಂದ ಸಾರ್ವಜನಿಕರಿಗೆ ಯಾವುದೇ ಪ್ರಯೋಜನವಿಲ್ಲ. ಹೀಗಾಗಿ ಇಂತಹ ಚರ್ಚೆಯಲ್ಲಿ ನಾನು ಹೆಚ್ಚು ಭಾಗವಹಿಸಲ್ಲ. ನಮ್ಮ ಸರ್ಕಾರ ಜನಪರವಾಗಿ ಕೆಲಸ ಮಾಡುತ್ತಿದೆ. ಬೇರೆಯವರು, ಮಾಧ್ಯಮದವರು ಮಾತನಾಡುವುದು ಅವರವರ ಸ್ವಾತಂತ್ರ್ಯ. ಸಾರ್ವಜನಿಕವಾಗಿ ಚರ್ಚೆ ಆಗುವುದನ್ನು ನಾನು ಸರಿ ತಪ್ಪು ಎಂದು ವಿಶ್ಲೇಷಣೆ ಮಾಡಲು ಹೋಗಲ್ಲ ಎಂದರು. ನನಗೆ ಕೈ ತುಂಬ ಕೆಲಸ ಕೊಟ್ಟಿದ್ದಾರೆ, ಅದನ್ನು ಮಾಡುತ್ತೇನೆ. ಇರುವ ಕೆಲಸ ಮಾಡೋಣ. ಹೊಟ್ಟೆಗೆ ಹಿಟ್ಟಿಲ್ಲ, ಜುಟ್ಟಿಗೆ ಮಲ್ಲಿಗೆ ಹೂ ಎಂಬಂತೆ ಸಾರ್ವಜನಿಕರಿಗೆ ಉಪಯೋಗವಿಲ್ಲದ ವಿಷಯದ ಬಗ್ಗೆ ನಾನು ಮಾತನಾಡಲು ಹೋಗಲ್ಲ. ನಮ್ಮ ನಾಯಕರು ಏನು ಹೇಳಿದ್ದಾರೆ ಅದನ್ನು ಮಾಡಿಕೊಂಡು ಹೋಗುತ್ತಿದ್ದೇನೆ. ಜನ ನಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಅದನ್ನು ಉಳಿಸಿಕೊಳ್ಳುವ ಕೆಲಸ ಮಾಡುತ್ತೇನೆ ಎಂದರು. ಜಿಲ್ಲೆಯಲ್ಲಿ 15,000 ಜಮೀನು ಅಳತೆ ಮಾಡಿದ್ದೇವೆ. 24,000 ಮಂಜೂರಿದಾರ ರೈತರಿಗೆ ಪೋಡಿ ಮಾಡಿಕೊಡುವ ಕಾರ್ಯಕ್ರಮ ಕೈಗೊಂಡಿದ್ದೇವೆ. ಕಳೆದ 14 ವರ್ಷದಲ್ಲಿ ಜಿಲ್ಲೆಯಲ್ಲಿ ಕೇವಲ 2,444 ರೈತರ ಜಮೀನು ಮಾತ್ರ ಮಾಡಿಕೊಡಲಾಗಿತ್ತು. 2 ತಿಂಗಳಲ್ಲಿ 10,000 ಜಮೀನನ್ನು ಸರ್ವೆ ಮಾಡಿಕೊಡುತ್ತೇವೆ ಎಂದರು. ಈ ವೇಳೆ ಸಂಸದ ಶ್ರೇಯಸ್ ಎಂ ಪಟೇಲ್, ಶಾಸಕ ಕೆ ಎಂ ಶಿವಲಿಂಗೇಗೌಡ, ಮಾಜಿ ಎಂಎಲ್ಸಿ ಎಂಎ ಗೋಪಾಲಸ್ವಾಮಿ, ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಎಸ್ಪಿ ಮೊಹಮ್ಮದ್ ಸುಜಿತಾ, ಜಿಲ್ಲಾ ಪಂಚಾಯತ್ ಸಿಇಒ ಬಿಆರ್ ಪೂರ್ಣಿಮಾ ಹಾಗೂ ಅಧಿಕಾರಿಗಳು ಮತ್ತಿತರರಿದ್ದರು. ನ್ಯೂಸ್ ಬ್ಯೂರೋ ಶಿವಪ್ಪ ನಾಯಕ, ಪತ್ರಕರ್ತರು, ಹಾಸನ.
ಕಲ್ಲುಗಳು ಆ ಕಡೆ.
ಜಾಸ್ತಿ ಜಾಗ
ಏನಾದರೂ ಅಲ್ಲಿ ಸ್ವಲ್ಪ ಅಲ್ಲಿ ಕಲ್ಲುಗಳು ಪಕ್ಕದಲ್ಲಿ ಏನಾದರೂ ಸ್ವಲ್ಪ ಅಲ್ಲಿ.
ಆಮೇಲೆ ಏನಾಗುತ್ತೆ ಸರ್, ಕ್ರೌಡ್.
ಮಾಡಿದ್ರೆ ಜನ ಸ್ಕ್ವೀಸ್ ಆಗ್ತಾರೆ.
ಏನಿದೆ ನೋಡಕ್ಕೆ ಈ ತರ ಬರ್ತಾರೆ. It be easy for
anyway, ನಮಗೆ ಈ ಕಡೆ ಪುಷ್ ಮಾಡೋದು ನಾವು ನಮ್ಮ ಎಫರ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಕೈಗಾರಿಕೆಗಳು ಬೆಂಗಳೂರಿನಿಂದ ಹೊರಗಡೆ ಟಿಯರ್ 2, ಟಿಯರ್ 3 ಸಿಟಿಗಳ ಕಡೆಗೆ ಆದಷ್ಟು ಹೆಚ್ಚು ಆ ಕಡೆಗೆ ಹೋಗಬೇಕು ಅನ್ನೋದು ನಮ್ಮ ಸರ್ಕಾರದ ಬಲವಾದಂತಹ ನೀತಿ. ಆ ದಿಕ್ಕಿನಲ್ಲಿ ಅವರಿಗೆ ಇಂಡಸ್ಟ್ರೀಸಿಗೆ ಅವರಿಗೆ ಬೇಕಾದಂಥ ಸೌಲಭ್ಯಗಳನ್ನು ಕೊಡಲಿಕ್ಕೂ ಸರ್ಕಾರ ತಯಾರಿದೆ ಮತ್ತು ಅದಕ್ಕಾಗಿ ಅವರಿಗೆ ಕೆಲವು ಪ್ರೋತ್ಸಾಹಗಳನ್ನು ಕೊಡಲಿಕ್ಕೂ ಕೂಡ ನಾವು ತಯಾರಿದ್ದೇವೆ. ಈ ಕೆಲಸವನ್ನು ನಮ್ಮ ಸರ್ಕಾರ ಭಾಳ ವ್ಯವಸ್ಥಿತವಾಗಿ ಮಾಡ್ತಾ ಇದೆ. ಈಗ ಸ್ವಲ್ಪ ಅದು ರಿಸಲ್ಟ್ ಕೊಡಲಿಕ್ಕೂ ಕೂಡ ಶುರುವಾಗಿದೆ. ಕೆಲವು ಕಾರ್ಖಾನೆಗಳು ಹುಬ್ಬಳ್ಳಿ, ಬೆಳಗಾವಿ, ಮಂಗಳೂರು ಈ ಕಡೆಗೆ ಮುಖ ಮಾಡಿದ್ದಾರೆ. ಕೆಲವು IT ಕಂಪನಿಗಳು ಕೂಡ ಬೆಂಗಳೂರಿಂದ ಹೊರಗಡೆಗೆ ಮುಖ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಹಾಸನ ಜಿಲ್ಲೆ ಕಡೆಗೂ ಕೂಡ ಅವರನ್ನು ನಾವು ಕರೆತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, ಮಾಡ್ತೇವೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ.
ಆಗ್ತಿರ್ತಕ್ಕಂಥ ರಾಜಕೀಯ ಬೆಳವಣಿಗೆಗಳು ಸಹಜವಾಗಿ ಜನರನ್ನು ಕೂಡ ಒಂದು ರೀತಿ ಗೊಂದಲದಲ್ಲಿ ಮೂಡಿಸಿದೆ ಸರ್. ತಮ್ಮ ಅಭಿಪ್ರಾಯ ಸರ್?
ಏನಿಲ್ಲ, ನಮ್ಮ ಸರ್ಕಾರ ಜನಪರವಾಗಿ ಕೆಲಸ ಮಾಡ್ತಾ ಇದೆ. ಬೇರೆಯವರು ಯಾರು ಏನು ಮಾತಾಡ್ತಾರೆ, ಮಾಧ್ಯಮದವ್ರು ಏನು ಮಾತಾಡ್ತಾರೆ, ಅದು ಅವರೆಲ್ಲ ಅವರಿಗೆ ಸ್ವಾತಂತ್ರ್ಯ. ನಮ್ಮ ಸರ್ಕಾರ ನಾವು ಜನಪರವಾಗಿ ಕೆಲಸ ಮಾಡಬೇಕು, ಕೆಲಸವನ್ನು ಮುಂದುವರಿಸಿದ್ದೇವೆ. ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗೋದು ಸರಿ ತಪ್ಪು ಅದನ್ನು ನಾನಿಲ್ಲಿ ವಿಶ್ಲೇಷಣೆ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ನಾವು ಕೆಲಸ ಮಾಡಬೇಕು, ಮಾಡ್ತಾ ಇದ್ದೇವೆ. ಇವತ್ತು ವಾಸ್ತವಕ್ಕಿಂತ ಮೀರಿ ಅತಿಶಯೋಕ್ತಿಯ ಚರ್ಚೆಗಳು ಮಾಧ್ಯಮದಲ್ಲೂ ನಡೀತಾ ಇದೆ. ಮಾಧ್ಯಮವನ್ನು ನೋಡಿಕೊಂಡು ಜನಗಳು ಕೂಡ ಅವಶ್ಯ ಅಲ್ಲಿ ವಾಸ್ತವಕ್ಕಿಂತ ಮೀರಿದಂತಹ ಚರ್ಚೆಗಳು ಆಗ್ತಾ ಇದ್ದಾವೆ. ಆದರೆ ಸಾರ್ವಜನಿಕ ಜೀವನದಲ್ಲಿ ನಾವು ನಮ್ಮ ಕೆಲಸ ಮಾಡ್ಬೋದು. ಈಗ ಇನ್ನೊಬ್ಬರು ಇದೆಲ್ಲ ಚರ್ಚೆ ನನ್ನ ಅಭಿಪ್ರಾಯದಲ್ಲಿ ಇಷ್ಟು ಮಟ್ಟದ ಚರ್ಚೆ ಅನಾವಶ್ಯಕ. ಜನರಾಗಬೇಕು, ಜನ ಕೊಟ್ಟಿರೋ ಅಧಿಕಾರ ಜನಪರವಾಗಿ ಉಪಯೋಗ ಮಾಡಬೇಕು. ಬಿಟ್ಟರೆ ಈ ಚರ್ಚೆಗಳಲ್ಲಿ ಭಾಗವಹಿಸಿ ಅದರಿಂದ ಸಾರ್ವಜನಿಕರಿಗೆ ಯಾವ ಪ್ರಯೋಜನನೂ ಇಲ್ಲ, ಸಾರ್ವಜನಿಕ ಉದ್ದೇಶನೂ ಈಡೇರೋದಿಲ್ಲ. ಹಾಗಾಗಿ ಅದನ್ನೇ ಮಾತಾಡಿ ಅದನ್ನೇ ಮಾತಾಡಿ ಅಂದ್ರೆ ಏನ್ ಮಾತಾಡ್ತಾರೆ ಹೇಳಿ ನೋಡಿ.
ಅಲ್ಲ, ಜನಗಳಿಗೂ ಕೂಡ ಆಸಕ್ತಿ ಅದೇ ವಿಚಾರದಲ್ಲಿ ಜಾಸ್ತಿ ಇದೆ ಸರ್.
ಜನಗಳ ಆಸಕ್ತಿ ಕ್ಯೂರಿಯಾಸಿಟಿ ಬೇರೆ, ಹೊಟ್ಟೆಪಾಡಿನ ಇಶ್ಯೂ ಬೇರೆ. ರಾಜ್ಯದ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡಿ, ಕ್ಯೂರಿಯಾಸಿಟಿ ಕಟ್ಕೊಂಡು ಏನು ಒಟ್ಟಿಗೆ ಇಟ್ಟಿಲ್ದೇ ಇದ್ರೆ ಜುಟ್ಟಿಗೆ ಮಲ್ಲಿಗೆ ಅಂತೆ. ನಿಮ್ ಚರ್ಚೆ ಹಂಗಾಯ್ತಾ? ನಾನು ತಪ್ಪು ಹೇಳ್ತಾ ಇದ್ರೆ ಕ್ಷಮಿಸ್ಬಿಡಿ.
ಅಲ್ಲ, ನಿಮ್ಮ ವಾಯ್ಸಲ್ಲಿ ಬೇರೆ ಯಾರು ಹಿಂಗ್ ಮಾತಾಡಲ್ವಲ್ಲ, ಅದು ಪ್ರಶ್ನೆ ಸರ್.
ಹೌದು.
ಈಗ ನೀವು ಈ ಧ್ವನಿಯಲ್ಲಿ ಮಾತಾಡ್ತಿದ್ದೀರಿ ಸರ್.
ನೀವು ನಿಮ್ಮಲ್ಲೇ ಪೂರಕ ಸಚಿವರುಗಳೆಲ್ಲ ಯಾರು ಮಾತಾಡಲ್ಲ ಸರ್.
ಈಗ ನಿಮ್ ಸಚಿವರೇ, ಶಾಸಕರುಗಳೇ, ನಿಮ್ ಕಾರ್ಯಕರ್ತರೇ ಪರ
ನಾವು ನೋಡಿಲ್ಲ,
ಡೆಲ್ಲಿಗೆ ಹೋಗ್ತಾರೆ, AICC
ವಿರೋಧವಾಗಿ ಅವ್ರು ಸಿಎಂ ಆಗ್ಲಿ ಅಂತ ಇವರು,
ಅಲ್ಲೇ
ಅಧ್ಯಕ್ಷ ಬರ್ತಾರೆ.
ಇವ್ರು ಸಿಎಂ ಆಗ್ಲಿ ಅಂತ ಅವರು.
ಈಗ ನೀವು 15 ನಿಮಿಷದಿಂದ ನನ್ನನ್ನು ಬರೀ ಇದೇ ಕೇಳ್ತಾ ಇದ್ದೀರಾ ಬಿಟ್ರೆ ಏನ್ರಿ ನೀವು ಕಂದಾಯ ಸಚಿವರಾಗಿದ್ದೀರಿ, ಜನಗಳದ್ದು ಎಷ್ಟು ಸಮಸ್ಯೆ ಇದೆ, ಏನ್ ಮಾಡಿದೀರಿ ಅಂತ ನೀವು ಕೇಳ್ಬೇಕು ನಮ್ಗೆ.
ಪ್ರಶ್ನೆ ಬರೋದು ಒಬ್ರೇ. ಕೇಳಿದೀವಿ ಸರ್, ಅದನ್ನು ಕೇಳಿದ್ವಿ. ಆದ್ರೆ ನಿಮ್ಮಲ್ಲೇ ಯಾವ ಸಚಿವರು ಶಾಸಕರುಗಳಿಗೆ ಕೂಡ ಇದೇ ವಿಚಾರ ಈಗ ಮುನ್ನೆಲೆಯಲ್ಲಿದೆ
ಅಲ್ಲ, ಇನ್ನೂ ಬಾಕಿ ಸಮಸ್ಯೆಗಳಿದಾವೆ, ಏನ್ರಿ ಮಾಡ್ತಾ ಇದ್ದೀರಾ ನೀವು ಅಂತ
ಸರ್, ಈಗ ಅದೇ ಸರ್ ಪ್ರಶ್ನೆ.
ಸರ್.
ಈಗ ಈ ತರ ನಾಯಕತ್ವ ಬದಲಾವಣೆ, ಸಿಎಂ ಬದಲಾವಣೆ ಚರ್ಚೆಗಳು ಎಲ್ಲ ಒಂದ್ ಕಡೆ ಆಡಳಿತ ವ್ಯವಸ್ಥೆ ಕುಸಿದು ಬೀಳ್ಲಿಕ್ಕೆ ಕಾರಣ ಆಗಿದೆ ಅಂತಕ್ಕಂಥ ಆರೋಪವನ್ನ ವಿಪಕ್ಷಗಳು ಕೂಡ ಮಾಡ್ತಾ ಇದ್ದಾರೆ.
ನೀವು ಕೇಳಬೇಕು. ಅಲ್ಲ, ನೀವು ಅಂತದ್ದು ಆಯ್ತು ನೋಡಿ, ಅದು ನಿಮ್ ಕರ್ತವ್ಯನೂ ಇದೆ. ಜನಗಳ ಪರವಾಗಿ ತಾವು ಇದ್ದೀರಾ ಅಂತ ನೀವು ಹೇಳ್ತೀರಾ, ಹೋಗಿ ಕೇಳಬೇಕು. ಮುಖ್ಯಮಂತ್ರಿಗಳಿಗೂ ಕೇಳಿ, ಸಚಿವರಿಗೂ ಕೇಳಿ, ನಿಮ್ಮ ಇಲಾಖೆಯಲ್ಲಿ ಇಂತಿಂಥ ವಿಷಯಗಳಿದೆ, ಅದ್ರ ಕಡೆ ಅಟೆಂಡ್ ಮಾಡ್ತಾ ಇದ್ದೀರಾ ಇಲ್ವೋ ಅಂತ ನೀವು ಕೇಳಿದ್ರೆ ನಮ್ಮಂಥವ್ರು ನಾವು ಆ ಇಶ್ಯೂನ ಕಡೆ ಗಮನ ಕೊಡ್ಬೇಕಾಗತ್ತೆ. ಆ ಕೆಲಸನೂ ನೀವು ಮಾಡಿ.
ಇದೆ ಅಂತಂದ್ರೆ ಪ್ರತಿ ದಿನ ಕೂಡ ನೂರಾರು ಹೆಕ್ಟೇರ್ ಪ್ರದೇಶದ ಕಾಫಿ, ಭತ್ತ ತುಂಬಾ ಡ್ಯಾಮೇಜ್ ಆಗ್ತಿದೆ ಸರ್. ಏನಾದ್ರೂ ಒಂದಷ್ಟು ಶಾಶ್ವತ ಪರಿಹಾರ ಬೇಕು ಅಂತೇಳಿ ಜನರು ನೋಡ್ತಾರೆ. ಪರಿಹಾರ ಬೇಡ ನಮಗೆ, ಆನೆಗಳ ಸ್ಥಳಾಂತರ ಮಾಡಿ ಅಂತ ಡಿಮ್ಯಾಂಡ್ ಅನ್ನ ಪ್ರಮುಖವಾಗಿಡ್ತಾರೆ.
ಹೌದು, ಇಲ್ಲ, ಇದು ಜ್ವಲಂತ ಸಮಸ್ಯೆ ಅಂತೂ ಇದೆ ಅನ್ನೋದನ್ನ ನಾನು ಒಪ್ಕೊಳ್ತೇನೆ. ನಾನು ಮಾನ್ಯ ಅರಣ್ಯ ಸಚಿವರ ಹತ್ರನೂ ಕೂಡ ಈ ವಿಷಯ ಮಾತಾಡಿದ್ದೇನೆ, ಅಧಿಕಾರಿಗಳನ್ನು ಕರೆಸಿ ಮಾತಾಡಿದ್ದೇವೆ. ಇದು ರಾಜ್ಯಾದ್ಯಂತ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ, ಅದರಲ್ಲೂ ಹಾಸನ ಜಿಲ್ಲೆಯಲ್ಲೂ ಮತ್ತೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಆಗ್ತಾ ಇದೆ, ಇಲ್ಲ ಅಂತಲ್ಲ. ಈವನ್ ಬೆಂಗಳೂರು ಜಿಲ್ಲೆವರೆಗೂ ಕೂಡ ಬಂದಿದೆ, ಆನೇಕಲ್ ತಾಲೂಕಲ್ಲೂ ಆಗ್ತಾ ಇದೆ, ಒಂದೊಂದು ಬಾರಿ ಮಾಲೂರು ತಾಲೂಕುವರೆಗೂ ಕೂಡ ಬರುತ್ತೆ ಕೋಲಾರ ಜಿಲ್ಲೆಯಲ್ಲಿ. ಸೊ ಈ ರೀತಿ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ. ಖಂಡಿತ ಇದನ್ನ ನಾವು ಎಲ್ಲ ಪ್ರಯತ್ನ ಮಾಡ್ತಾ ಇದ್ದೇವೆ, ಆದ್ರೆ ಪ್ರಾಣಿಗಳು ಕೂಡ ಕಂಟ್ರೋಲ್ ಮಾಡೋದು ಕಷ್ಟ ಸಾಧ್ಯವಾದಂಥ ಕೆಲಸ. ನಾವು ಫಾರೆಸ್ಟ್ ಮಿನಿಸ್ಟರ್ಗೂ ಹೇಳಿದ್ದೇವೆ, ಬಹುಶಃ ಕಾಡುಗಳಲ್ಲಿ ವಿಸ್ತೀರ್ಣ ಇದೆ, ಕಡಿಮೆ ಏನಿಲ್ಲ, ಆದರೆ ಕಾಡುಗಳ ಅಲ್ಲಿ ಪ್ರಾಣಿಗಳ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ ಒಂದು ಕಾರಣ.
ಬಟ್ ಅವ ಇಲ್ಲಿ
ಮೊನ್ನೆ ಅರಣ್ಯ ಸಚಿವರೇ ಹೇಳಿದ್ರು ನೋಡಿ, ಹಿಂದೆ ಒಂದು 240 ಏನೋ ಹುಲಿ ಇತ್ತು, ಈಗ ಹೆಚ್ಚು ಕಡಿಮೆ ಹತ್ರ ಹತ್ರ 2000 ಹುಲಿಗಳೇನೋ ಇದಾವೆ. ಸ್ವಲ್ಪ ಅಂಕಿ ಸಂಖ್ಯೆ ಸಡನ್ ಆಗಿ ನನಗೆ ಕರೆಕ್ಟಾಗಿ ಜ್ಞಾಪಕ ಬರ್ತಾ ಇಲ್ಲ, ಅದೇನಾದ್ರು ತಪ್ಪು ಹೇಳಿದ್ರೆ ಸ್ವಲ್ಪ ಕ್ಷಮೆ ಇರಲಿ.
2000 2000 ಇದೆ.
ಸೊ ಹಾಗೇನೆ ಅಷ್ಟು ಪ್ರಮಾಣದಲ್ಲಿ ಹೆಚ್ಚಳ ಆಗಿರೋದ್ರಿಂದ, ಜೊತೆಗೆ ಕಾಡುಗಳ ಒಳಗಡೆ ಸ್ವಲ್ಪ ಲಾಂಟಾನ ಹಾವಳಿ ಜಾಸ್ತಿ ಆಗಿ ಏನು ಹುಲ್ಲು ಬೆಳೀತಾ ಇತ್ತು, ಬಿದಿರು ಬೆಳೀತಾ ಇತ್ತು ಕಾಡಿನಲ್ಲಿ, ಅದನ್ನೆಲ್ಲ ಆ ಪ್ರದೇಶವನ್ನ ಲಾಂಟಾನ ಆವರಿಸ್ಕೊಂಡು ಹುಲ್ಲು ಮತ್ತು ಬಿದಿರು ಬೆಳೀಲಿಕ್ಕೆ ಅವಕಾಶನೇ ಇಲ್ದಂಗೆ ಆಗ್ಬಿಟ್ಟಿದೆ. ಸೊ ಇದು ಒಂದು ಕಾರಣ ಪ್ರಾಣಿಗಳು ಹೊರಗಡೆ ಬರಲಿಕ್ಕೆ. ಸರ್ಕಾರ ಇದನ್ನ ಬಹಳ ಗಂಭೀರವಾಗಂತೂ ತಗೊಂಡಿದೆ. ನೀವು ಹೇಳ್ಬೋದು ನೀವು ಗಂಭೀರವಾಗಿ ತಗೊಂಡಿದ್ದೀರಾ ಸ್ವಾಮಿ, ಆದರೆ ಸಮಸ್ಯೆ ಅಂತೂ ಅಷ್ಟೇ ದಿನೇ ದಿನೇ ಜಾಸ್ತಿ ಆಗ್ತಾ ಇದೆ, ಅದನ್ನು ಒಪ್ತೇನೆ. ಆದರೆ ಖಂಡಿತವಾಗಿ ಸರ್ಕಾರ ಇದನ್ನ ಎಲ್ಲ ಆಯಾಮಗಳಲ್ಲೂ ಕೂಡ ಯೋಚನೆ ಮಾಡ್ತಾ ಇದೆ. ಆದಷ್ಟು ಈ ರೈಲ್ವೆ ಬ್ಯಾರಿಕೇಡಿಂಗ್ ಅನ್ನ ಹಾಕಿ, ರೈಲ್ವೆ ಏನು ಅದನ್ನೇನು ಕರಿತೀವಿ,
ರೈಲ್ವೆ ಬೇಲಿ,
ರೈಲ್ವೆ ಕಂಬಗಳನ್ನ ಬಳಸಿ ಅದನ್ನ ತಂತಿ ಬೇಲಿ ಹಾಕಿ ಹೊರಗಡೆ ಬರ್ದಂಗೆ ಅದಕ್ಕೆ ಹೆಚ್ಚಿನ ಅನುದಾನವನ್ನು ಕೊಟ್ಟು ಕೂಡ ಕೊಟ್ಟು ಮಾಡಿಸ್ತಾ ಇದ್ದೇವೆ.
ರೈಲ್ವೆ ಕಂಬಿ.
ನೀವು ಹೇಳಿದ್ದನ್ನು ಖಂಡಿತವಾಗಿ ನಾವು ಗಮನದಲ್ಲಿಟ್ಕೊಳ್ತೇವೆ, ಪ್ರಯತ್ನನೂ ಮಾಡ್ತಾ ಇದ್ದೇವೆ, ನಾವೇನು ಅದನ್ನು ಉದಾಸೀನ ಮಾಡಿಲ್ಲ. ಆದರೆ ತಮಗೂ ಗೊತ್ತು, ಪ್ರಕೃತಿ ಅನ್ನೋದು ನಮ್ಮ ಪ್ರಯತ್ನಕ್ಕಿಂತ ಮೀರಿದಂಥ ವಿಷಯ ಆಗಿದೆ. ಆದರೆ ಹೆಚ್ಚಿನ ಆದ್ಯತೆಯನ್ನಂತೂ ಕೊಟ್ಟಿದ್ದೇವೆ, ಮುಂದೆ ಇನ್ನೂ ಹೆಚ್ಚಿನ ಆದ್ಯತೆ ಕೊಡ್ತೇವೆ.
Yes sir, thank you sir.
Thank you.
ಬರ್ತಾರೆ. ಆರಂಭದಲ್ಲಿ ಹೇಳಿದೆ, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಂತ.
ಸರ್,
ಇಬ್ರೂ ಕೇಳಿನ ನಾವು ಡೇಟ್ ಫಿಕ್ಸ್ ಮಾಡಿದ್ದೇವೆ.
ಈಗ ನಿನ್ನೆ 1,000 ಚಿಲ್ಲರೆ ಕೋಟಿ ಬೆಳೆ ಪರಿಹಾರನ ರೈತರ ಅಕೌಂಟ್ಗಳಿಗೆ ಕ್ರೆಡಿಟ್ ಆಗಿದೆ.
ಹೌದು ಹೌದು
ಇನ್ನೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಹೆಚ್ಚಿನ ನಷ್ಟ ಆಗಿತ್ತು. ಕೇಂದ್ರ ಸರ್ಕಾರದ ಕಡೆ ತಾವು ನಮ್ಮ ಪತ್ರ ಕೂಡ ಬರೆದಿದ್ದೀರಿ.
ಹೌದು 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 ಹೌದು.
ಇವತ್ತು ಪ್ರಧಾನಿಗಳು ರಾಜ್ಯಕ್ಕೆ ಬಂದಿದ್ದಾರೆ, ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದೀರಿ ಸರ್?
ಈಗಾಗಲೇ ನಾವು ರಾಜ್ಯದ ರೈತರಿಗೆ 2,251 ಕೋಟಿ ಬೆಳೆ ಪರಿಹಾರವನ್ನು ಒದಗಿಸ್ಕೊಟ್ಟಿದ್ದೇವೆ.
ಒಂಚೂರು ಮುಂದೆ ಬರ್ಬೋದು ಬನ್ನಿ.
ಅದರಲ್ಲಿ SDRFದು ಇದೆ.
ವೈಡ್ ಸಾಕಾಗಲ್ಲ. ವೈಡ್.
SDRF ಅಲ್ಲಿ ಸಿಗುವಂಥ ಪರಿಹಾರ ಸಾಲೋದಿಲ್ಲ ಅಂತ ರೈತರು, ಜನಪ್ರತಿನಿಧಿಗಳು ಒತ್ತಾಯ ಮಾಡಿದಾಗ ಹೆಚ್ಚುವರಿ ಪರಿಹಾರವನ್ನು ಕೂಡ ಕೊಟ್ಟಿದ್ದೇವೆ.
ಬರು.
ಸೊ ಒಟ್ಟು 2,251 ಕೋಟಿ ರೂಪಾಯಿ ಇಲ್ಲಿವರೆಗೂ ಕೂಡ ರೈತರಿಗೆ ಈ ವರ್ಷ ಮುಂಗಾರು ಹಂಗಾಮಿನಲ್ಲಿ ಆದಂಥ ಬೆಳೆ ಹಾನಿಗೆ ನಾವು ಪರಿಹಾರವನ್ನು ಕೊಟ್ಟಿದ್ದೇವೆ.
ಹಿಂದೆ
ಇದಲ್ಲದೆ ದೊಡ್ಡ ಪ್ರಮಾಣದಲ್ಲಿ ರಸ್ತೆಗಳು, ಸೇತುವೆಗಳು, ಅಂಗನವಾಡಿ ಕಟ್ಟಡಗಳು, ಶಾಲೆ ಕಟ್ಟಡಗಳು ಈ ರೀತಿಯಾಗಿ ಅತಿವೃಷ್ಟಿಯಿಂದ ಮತ್ತು ಪ್ರವಾಹದಿಂದ ಹಾನಿಗೆ ಒಳಪಟ್ಟಿದ್ದಾವೆ.
ಸುಮ್ಮನೆ. ಸುಮ್ಮನೆ.
ಇವುಗಳಿಗೆ ಪರಿಹಾರ ಕೊಡಬೇಕಾಗಿರೋದು ಕೇಂದ್ರ ಸರ್ಕಾರದ ಕರ್ತವ್ಯ. NDRF ಅಲ್ಲಿ ಪರಿಹಾರ ಕೊಡಬೇಕು. ಈ ಆಸ್ತಿಗಳು ಏನು ಮಳೆಯಿಂದ ಹಾಳಾಗಿದ್ದಾವೆ ಅವುಗಳ ಪುನರ್ನಿರ್ಮಾಣಕ್ಕಾಗಿ. ಸೊ ನಾವು 614 ಕೋಟಿ ಬೆಳೆ ಪರಿಹಾರ ಮತ್ತು 1,521 ಕೋಟಿ ಆಸ್ತಿಗಳ ಹಾನಿಗೆ ಪರಿಹಾರ, ಇವೆರಡನ್ನೂ ಕೂಡ ನಾವು ಕೇಂದ್ರ ಸರ್ಕಾರಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ನಾನು ಹೋಗಿ ಪ್ರಧಾನಮಂತ್ರಿಗಳನ್ನು ಭೇಟಿ ಮಾಡಿ ಅವ್ರಿಗೆ ಮನವಿಯನ್ನು ಸಲ್ಲಿಸಿ ನಾವು ಬಂದಿದ್ದೇವೆ. ಕೇಂದ್ರ ಸರ್ಕಾರದವರು ಕಾನೂನು ಪ್ರಕಾರವಾಗಿ ಕರ್ನಾಟಕಕ್ಕೆ ಬರಬೇಕಾಗಿರ್ತಕ್ಕಂತಹ ಪರಿಹಾರ ಇದು, ಕರ್ನಾಟಕದ ಜನಗಳ ಹಕ್ಕು ಇದು. ಯಾಕೆಂದರೆ ದೇಶದಲ್ಲಿ ಅತಿ ಹೆಚ್ಚು ತೆರಿಗೆ ಕಟ್ತಕ್ಕಂಥ ರಾಜ್ಯ ಕರ್ನಾಟಕ. ಆದರೆ ನಮಗೆ ಸಂಕಷ್ಟ ಬಂದಾಗ ನಮ್ಮ ನೆರವಿಗೆ ಬರಬೇಕಾಗಿರೋದು ಕಾನೂನಿನ ಅಡಿ ಇರ್ತಕ್ಕಂತಹ ಕಡ್ಡಾಯ ಪ್ರಾವಿಷನ್ನು. ಅದರ ಪ್ರಕಾರವಾಗಿ ಕೇಂದ್ರ ಸರ್ಕಾರದವರು ನಮಗೆ ಆದಷ್ಟು ಶೀಘ್ರವಾಗಿ ಪರಿಹಾರವನ್ನು ರಾಜ್ಯಕ್ಕೆ ಒದಗಿಸ್ಕೊಡ್ಬೇಕು ಅಂತ ನಾವು ಒತ್ತಾಯ ಮಾಡ್ತಾ ಇದ್ದೇವೆ ಮಾನ್ಯ ಪ್ರಧಾನಿಗಳಲ್ಲಿ. ಅವರನ್ನು ಖುದ್ದು ಭೇಟಿ ಮಾಡಿನೂ ಕೂಡ ನಾವು ಒತ್ತಾಯ ಮಾಡಿದ್ದೇವೆ. ಇವತ್ತು ಅವರು ರಾಜ್ಯಕ್ಕೆ ಬಂದಿದ್ದಾರೆ. ಬಹುಶಃ ಇನ್ನೂ ಕೇಂದ್ರ ಸರ್ಕಾರದಿಂದ ಅಧಿಕಾರಿಗಳ ತಂಡ ಬಂದಿಲ್ಲ. ಆದಾಗ್ಯೂ ಕೂಡ ಮಾನ್ಯ ಪ್ರಧಾನಮಂತ್ರಿಗಳು ದೊಡ್ಡ ಮನಸ್ಸು ಮಾಡಿ ಕರ್ನಾಟಕಕ್ಕೆ ಬರಬೇಕಾದಂತಹ ಪರಿಹಾರವನ್ನು ಕೊಟ್ಟೇ ಕೊಡ್ತೇವೆ ಅನ್ನುವಂಥ ಸ್ಪಷ್ಟ ಮಾತನ್ನು ಇವತ್ತು ಕರ್ನಾಟಕದ ಜನಗಳಿಗೆ ಭರವಸೆ ಕೊಡಬೇಕು ಅಂತ ಅವರಲ್ಲಿ ಒತ್ತಾಯ ಮಾಡ್ತಾ ಇದ್ದೇನೆ. ಹಿಂದೆ ಬರಗಾಲ ಬಂದಾಗ ರಾಜ್ಯದ ಇತಿಹಾಸದಲ್ಲೇ ಅತ್ಯಂತ ತೀವ್ರ ಬರಗಾಲ 2023-24ರಲ್ಲಿ ನಾವು ಕಂಡಿದ್ದೇವೆ. ಆವತ್ತು ಕೂಡ ನಾವು ಕೇಂದ್ರ ಸರ್ಕಾರಕ್ಕೆ ಪರಿಹಾರ ಕೊಡಬೇಕು ಅಂತ ಮನವಿಯನ್ನು ಸಲ್ಲಿಸಿ ಪ್ರಧಾನಮಂತ್ರಿಗಳನ್ನು, ಗೃಹ ಮಂತ್ರಿಗಳನ್ನು ಭೇಟಿ ಮಾಡಿ ಮನವಿ ಮಾಡಿದರೂ ಕೂಡ ನಮಗೆ ಆವತ್ತು ಪರಿಹಾರ ಕೊಡಲಿಲ್ಲ. ಕೊನೆಗೆ ನಾವು ಕಾದು ಕಾದು ಎಲ್ಲ ಪ್ರಯತ್ನಗಳನ್ನು ಮಾಡಿ ಎಲ್ಲರನ್ನ ಭೇಟಿ ಮಾಡಿ ಬರೀ ಕೈಯಲ್ಲಿ ವಾಪಸ್ ಬರುವಂತಹದ್ದು ಆದಾಗ ಅನಿವಾರ್ಯವಾಗಿ ಸುಪ್ರೀಂ ಕೋರ್ಟ್ನ ಮೆಟ್ಟಲನ್ನು ಹತ್ತಿ ನ್ಯಾಯಾಲಯದಲ್ಲಿ ಹೋರಾಟ ಮಾಡಿ ಕರ್ನಾಟಕದ ರೈತರಿಗೆ ಬರಬೇಕಾದಂಥ ಪರಿಹಾರ ಪಡ್ಕೊಂಡಿದ್ದೇವೆ. ಆದರೆ ಈ ಬಾರಿ ಆ ರೀತಿ ಆಗೋದಿಲ್ಲ. ಕೇಂದ್ರ ಸರ್ಕಾರ ನಮಗೆ ಬರಬೇಕಾದಂಥ ಕಾನೂನಾತ್ಮಕ ಪರಿಹಾರವನ್ನು ಕೊಡ್ತಾರೆ ಅಂತ ನಾನು ನಿರೀಕ್ಷೆ ಇಟ್ಕೊಂಡಿದ್ದೇನೆ.
ಈಗ ಹೊಸ ಕೈಗಾರಿಕಾ ನೀತಿಲಿ ಬಿಯಾಂಡ್ ಬೆಂಗಳೂರು ಅಂತ ಒಂದು.
ಅದು ಏನಾದರೂ ಕೇಳಿ, ನಾವು ಸರ್ಕಾರದಲ್ಲಿ ಇದ್ಕೊಂಡು ನಮ್ಮದು ಕರ್ತವ್ಯ ಇದೆ, ನಮ್ಮದು ಜವಾಬ್ದಾರಿ ಇದೆ. We have to address those issues. ಅದಕ್ಕೆ ಉತ್ತರ ಕೊಡ್ಬೇಕು, ನಾವು ಕೊಡ್ತೇವೆ. ಆದರೆ ಇವೆಲ್ಲ ಈ ಏನು ಇವತ್ತು ಚರ್ಚೆ ನಡೀತಾ ಇದೆ, ಇದು ನನಗೆ ನಂಬಿಕೆ ಇಲ್ಲ. ಇದು ಸಂಪೂರ್ಣವಾಗಿ ಜನಗಳ ಹಿತದ ವಿಷಯ ಅನ್ನುವಂಥದ್ರಲ್ಲಿ ನಾನು ಒಪ್ಪೋದಿಲ್ಲ.
ಅಲ್ಲ, ಸ್ವಾಮೀಜಿಗಳ ಸಹಿತ ಮಾತಾಡ್ಲಿಕ್ಕೆ ಶುರುವಾಗಿದ್ದಾರೆ ಸರ್. ಈಗ ಸಮುದಾಯದ ಹಿತವನ್ನ ಕಡೆಗಣಿಸಲಾಗ್ತಿದೆ ಈ ರೀತಿ ಎಲ್ಲ ಪ್ರಶ್ನೆಗಳು ಬರ್ತಾ ಇದೆ ಸರ್.
ಅವ್ರವ್ರ ಸ್ವಾತಂತ್ರ್ಯ, ಪ್ರಜಾಪ್ರಭುತ್ವದಲ್ಲಿ ನೀವು ಮಾತಾಡ್ದಂಗೆ ಒಬ್ಬೊಬ್ರು ಮಾತಾಡ್ತಾರೆ, ಅವ್ರವ್ರ ಸ್ವಾತಂತ್ರ್ಯ, ಅದ್ರ ಬಗ್ಗೆ ನಾವೇನು ಹೇಳಬೇಕು? ಏನಾದರೂ ಇವತ್ತು ಪಬ್ಲಿಕ್ ಇಶ್ಯೂಸ್ ಬಗ್ಗೆ ಮಾತಾಡಿ, ರೈತರ ಸಮಸ್ಯೆ ಮಾತಾಡಿ. ಈಗ ಏನಾಗ್ತಾ ಇದೆ, ನಮ್ಮ ಮೇಕೆದಾಟು ನೀರು ಇವತ್ತು ಸುಪ್ರೀಂ ಕೋರ್ಟ್ನಲ್ಲಿ ತಮಿಳುನಾಡ್ದು ಅರ್ಜಿ ವಜಾ ಆಗಿದೆ, ಕೇಂದ್ರ ಸರ್ಕಾರದವರು ಕೂಡಲೇ ನಮಗೆ ಮೇಕೆದಾಟಿನಲ್ಲಿ ಅಣೆಕಟ್ಟೆ ಕಟ್ಟೋದಕ್ಕೆ ಅವಕಾಶ ಕೊಡಬೇಕು, ಕೊಡ್ತಾ ಇಲ್ಲ. ಹಾಗಾದ್ರೆ ನಿಮ್ಮ ಉದ್ದೇಶ ಏನು? ಆ ಇಶ್ಯೂನ ಮುಚ್ಚಾಕಿ ಕೇಂದ್ರ ಸರ್ಕಾರವನ್ನ ರಕ್ಷಣೆ ಮಾಡೋದು ನಿಮ್ಮ ಉದ್ದೇಶನಾ? ಅದ್ರ ಬಗ್ಗೆ ಯಾಕೆ ಚರ್ಚೆ ಆಗ್ತಾ ಇಲ್ಲ ಇವತ್ತು? ಯಾಕೆ ಕೇಂದ್ರ ಸರ್ಕಾರದವರು ಮೇಕೆದಾಟು ವಿಷಯದಲ್ಲಿ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದ್ದಾರೆ? ಹಾಸನ ಜಿಲ್ಲೆಯಲ್ಲಿ ಡಿಸೆಂಬರ್ 6ನೇ ತಾರೀಕು ನಾವು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಸನ ಜಿಲ್ಲೆಯ ಕೆಲವು ಅಭಿವೃದ್ಧಿ ಕಾಮಗಾರಿಗಳನ್ನು ಸಮರ್ಪಣೆ ಮಾಡುವಂತಹದ್ದು, ಅದರಲ್ಲಿ ಮುಖ್ಯವಾಗಿ Hassan Institute of Management Studies ಏನಿದೆ, ಅದರಲ್ಲಿ ಸುಮಾರು ಈಗ ಇತ್ತೀಚೆಗೆ ನಾವು ಒಂದು 55 ಕೋಟಿ ರೂಪಾಯಿ ಅದನ್ನು ಹಿಮ್ಸ್ನ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲನ್ನು ಕಾರ್ಯರೂಪಕ್ಕೆ ತರೋದಕ್ಕೆ ಒಂದು 55 ಕೋಟಿ ರೂಪಾಯಿಯನ್ನು ನಾವು ಮಂಜೂರಾತಿ ಮಾಡಿಕೊಟ್ಟಿದ್ದೇವೆ. ಅದು ಒಂದು ಕಾಮಗಾರಿ. ಅದರ ಜೊತೆಗೆ ನೀರಾವರಿ ಇಲಾಖೆಯಿಂದ ಚನ್ನರಾಯಪಟ್ಟಣ ತಾಲೂಕಿನಲ್ಲಿ ಸುಮಾರು 74 ಕೋಟಿ ರೂಪಾಯಿನ ಯೋಜನೆಯನ್ನು ಮಂಜೂರು ಮಾಡಿದ್ದೇವೆ. ಅದು ಎರಡನೇದು. ಮೂರನೇದು, ಕಂದಾಯ ಇಲಾಖೆಯಿಂದ ಹಾಸನದಲ್ಲಿ ಏನು ತಾಲೂಕು ಕಚೇರಿ ಭಾಳ ವರ್ಷಗಳಿಂದ ನೆನೆಗುದಿಗೆ ಬಿದ್ದಿದ್ದನ್ನು ಈಗ ಸಂಪೂರ್ಣಗೊಳಿಸಿದ್ದೇವೆ. ಹಾಗೂ ಬೇರೆ ಬೇರೆ ಕೆಲವು ಮುರಾರ್ಜಿ ಶಾಲೆಗಳು, ಈ ರೀತಿಯಾಗಿ ಅನೇಕ ಅಭಿವೃದ್ಧಿ ಕಾಮಗಾರಿಗಳು ಸುಮಾರೊಂದು 250 ಕೋಟಿ ರೂಪಾಯಿನ ಅಭಿವೃದ್ಧಿ ಕಾಮಗಾರಿಗಳು ಇದ್ದಾವೆ. ಅದರ ಜೊತೆಗೆ ಮುಖ್ಯವಾಗಿ ಕಂದಾಯ ಇಲಾಖೆಯಿಂದ ಸರ್ಕಾರಿ ಜಮೀನು ರೈತರಿಗೆ ದಶಕಗಳ ಹಿಂದೆ, ಹತ್ತಾರು ವರ್ಷಗಳ ಹಿಂದೆ ಮಂಜೂರಾಗಿದ್ದು, ಇಲ್ಲಿಯವರೆಗೂ ಅವರಿಗೆ ಪಕ್ಕಾ ಪೋಡಿಯಾಗದೆ, ಪಕ್ಕಾ ದಾಖಲೆಗಳಾಗದೆ ಅವರು ಜನ ಕಚೇರಿಯಿಂದ ಕಚೇರಿಗೆ ಅಲೆಯುವಂತಹದ್ದನ್ನು ವ್ಯವಸ್ಥೆ ಇತ್ತು. ಇದಕ್ಕೆ ಸಂಪೂರ್ಣ ವಿರಾಮ ಆಡಿ ಜನಗಳ ಮನೆ ಬಾಗಿಲಿಗೆ ಕಂದಾಯ ಇಲಾಖೆ ಹೋಗಿ ಅವರಿಗೆ ಪಕ್ಕಾ ಪೋಡಿಯನ್ನು ಮಾಡಿಕೊಟ್ಟು ಅವರ ಜಮೀನಿನ ಮಾಲೀಕತ್ವಕ್ಕೆ ಒಂದು ಗ್ಯಾರಂಟಿ ಕೊಡಬೇಕು ಅಂತ ಹೇಳಿ ರಾಜ್ಯಾದ್ಯಂತ ಅಭಿಯಾನವನ್ನು ನಡೆಸ್ತಾ ಇದ್ದೇವೆ. ಅದನ್ನು ಹಾಸನದಲ್ಲೂ ನಡೆಸ್ತಾ ಇದ್ದೇವೆ. ಹಿಂದಿನ ಸರ್ಕಾರದ 5 ವರ್ಷದಲ್ಲಿ ಇಡೀ ರಾಜ್ಯದಲ್ಲಿ ಕೇವಲ 8,000 ಮಾತ್ರ ಪೋಡಿ ಪ್ರಕರಣಗಳನ್ನು ದುರಸ್ತು ಮಾಡಲಾಗಿತ್ತು. ನಮ್ಮ ಸರ್ಕಾರ ಈ ವರ್ಷ 2025 ಜನವರಿಯಿಂದ ರಾಜ್ಯಾದ್ಯಂತ ನನ್ನ ಭೂಮಿ ಅಂಥೇಳಿ ಪೋಡಿ ಮಾಡಿಕೊಡ್ತಕ್ಕಂತಹ ಅಭಿಯಾನವನ್ನು ಆರಂಭ ಮಾಡಿ ನವೆಂಬರ್ವರೆಗೆ ಸುಮಾರು 1,50,000 ಮಂಜೂರಿದಾರ ರೈತರಿಗೆ ನಾವು ಪೋಡಿಯನ್ನು ಮಾಡಿಕೊಟ್ಟಿದ್ದೇವೆ. ಅವ್ರಿಗೆ ಹಿಂದೆ ಸರ್ಕಾರದ ಜಮೀನು ಮಂಜೂರಾಗಿದ್ದಕ್ಕೆ ಪಕ್ಕಾ ಪೋಡಿಯನ್ನು ಮಾಡಿಕೊಟ್ಟಿದ್ದೇವೆ. 1,50,000 ಗುರಿಯನ್ನು ಮುಟ್ಟಿದ್ದೇವೆ ಜನವರಿಯಿಂದ ನವೆಂಬರ್ ನಡುವೆ. ಇದಕ್ಕೆ ಈ ಹಿಂದೆ ಹೋದ ಸರ್ಕಾರದಲ್ಲಿ 5 ವರ್ಷ ತಗೊಂಡ್ರೆ 8,000 ಆಗಿತ್ತು. ನಾವು ಜನವರಿಯಿಂದ ನವೆಂಬರ್ 11 ತಿಂಗಳಲ್ಲಿ 1,50,000 ಕೇಸನ್ನು ಅಳತೆ ಮಾಡಿದ್ದೇವೆ. ಅದೇ ಹಾಸನ ಜಿಲ್ಲೆಯಲ್ಲಿ ನಾವು ಈಗಾಗಲೇ ಸುಮಾರು 15,000 ಜಮೀನುಗಳನ್ನು ಅಳತೆ ಮಾಡಿದ್ದೇವೆ. ಒಟ್ಟು ಈಗ ಹಾಸನ ಜಿಲ್ಲೆಯಲ್ಲಿ ಸುಮಾರು ಒಂದು 24,000 ಮಂಜೂರಿದಾರ ರೈತರಿಗೆ ಪೋಡಿ ಮಾಡ್ತಕ್ಕಂತಹ ಕಾರ್ಯಕ್ರಮವನ್ನು ಕೈಗೆತ್ತಿಕೊಂಡು ಅದರಲ್ಲಿ 15,000 ರೈತರದ್ದನ್ನು ಈಗಾಗಲೇ ಅಳತೆಗೆ ನಾವು ಮಾಡಿದ್ದೇವೆ. ಸೊ ಹಾಸನ ಜಿಲ್ಲೆಯಲ್ಲಿ 15,000 ಆಗಿದೆ ಅಳತೆ, ರಾಜ್ಯದಲ್ಲಿ 1,50,000 ಅಳತೆ ಆಗಿದೆ. ಸೊ ಇವುಗಳನ್ನು ಜನಗಳಿಗೆ ಸಮರ್ಪಣೆ ಮಾಡುವ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ನೀವು ಹಾಸನ ಜಿಲ್ಲೆಯದ್ದೇ ಹೋಲಿಕೆ ಮಾಡೋದಾದರೆ ಕಳೆದ 14 ವರ್ಷ ತಗೊಂಡ್ರೂ ಕೂಡ ಕಳೆದ 14 ವರ್ಷದಲ್ಲಿ ಹಾಸನದಲ್ಲಿ ಪೋಡಿ ಆಗಿದ್ದಿದ್ದು 2,444 ರೈತರದ್ದು. 14 ವರ್ಷದಲ್ಲಿ ಹಾಸನ ಜಿಲ್ಲೆಯಲ್ಲಿ ಪೋಡಿ ಆಗಿದ್ದಿದ್ದು 2,444. ಇವೆಲ್ಲ ರೈತರಿಗೆ ಮಂಜೂರಾಗಿದ್ದು ಯಾವಾಗ ಅಂದರೆ 1960ನೇ ಇಸ್ವಿ, 70, 80, 90, 2000 ಇಸ್ವಿಯಲ್ಲಿ ಮಂಜೂರಾಗಿದ್ದಂಥ ಜಮೀನುಗಳು ಇಲ್ಲಿವರೆಗೂ ಕೂಡ ಪೋಡಿ ಆಗದೆ ಜನ ಮನೆಯಿಂದ ಕಚೇರಿಯಿಂದ ಕಚೇರಿಗೆ ಅಲಿಯುವಂಥ ಪರಿಸ್ಥಿತಿ ಇತ್ತು. ಅದಕ್ಕೆ ವಿರಾಮ ಕೊಡೋ ಉದ್ದೇಶದಿಂದ ನಾವು ಈ ಪೋಡಿ ಅಭಿಯಾನ ಆರಂಭ ಮಾಡಿದ್ದೇವೆ. 14 ವರ್ಷದಲ್ಲಿ 2,444 ಆದರೆ ನಾವು ಈ ಒಂದು ವರ್ಷದಲ್ಲಿ 15,000 ಜಮೀನುಗಳನ್ನು ಈಗ ಅಳತೆ ಮಾಡಿದ್ದೇವೆ. ಇನ್ನೂ 10,000 ಜಮೀನನ್ನು ಇನ್ನೊಂದು 2 ತಿಂಗಳಲ್ಲಿ ಅಳತೆ ಮಾಡಿಕೊಡ್ತೇವೆ. ಸೊ ಇದನ್ನು ಸಮರ್ಪಣೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ.
ಸರ್ಕಾರ ಜನಪರವಾಗಿ ಮಾಡಿರುವಂಥ ಕೆಲಸ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಜನಗಳಿಗೆ ಸಮರ್ಪಣೆ ಮಾಡುವಂತಹದ್ದು ಕೂಡ ನಿಮ್ಮ ಸರ್ಕಾರ ಕೆಲಸ ಮಾಡ್ತಾ ಇದೆ. ಇದು ಹಿಂದಿನ ಹತ್ತಾರು ದಶಕಗಳಿಂದ ಆಗದೇ ಇರುವಂಥ ಕೆಲಸವನ್ನು ನಾವು ನಿಮ್ಮ ಮನೆ ಬಾಗಿಲಿಗೆ ಬಂದು ಮಾಡಿಕೊಡ್ತಾ ಇದ್ದೇವೆ. ಹಿಂದೆ ಒಂದು ಪೋಡಿ ದುರಸ್ತ ಆಗಬೇಕಂದ್ರೆ ಕಚೇರಿಗಳಿಗೆ ಅಲಿಯೋದು ಅಷ್ಟೇ ಅಲ್ಲ, ಮಧ್ಯವರ್ತಿಗಳ ಹಾವಳಿಗೆ ಸಿಕ್ಕಾಕೊಂಡು ಒಬ್ಬೊಬ್ಬ ರೈತರು ಕೂಡ ಲಕ್ಷಾಂತರ ರೂಪಾಯಿ ಕಳ್ಕೊಂಡಿದ್ದಾರೆ ಮಧ್ಯವರ್ತಿಗಳಿಗೆ. ಅಂತ ಅದನ್ನು ತಪ್ಪಿಸಿ ಇವತ್ತು ನಮ್ಮ ಇಲಾಖೆನೇ ನೇರವಾಗಿ ರೈತರ ಜಮೀನಿಗೆ ಹೋಗಿ ಪೋಡಿ ಮಾಡ್ತಾ ಇದ್ದೇವೆ. ಹಿಂದೆ ಅವ್ರು ಬಂದು ಅರ್ಜಿ ಕೊಡಬೇಕಾಗಿತ್ತು, ಇವತ್ತು ಅರ್ಜಿಯ ಅವಶ್ಯಕತೆಯೂ ಇಲ್ಲದೆ ಸ್ವಯಂ ಪ್ರೇರಣೆಯಿಂದ ನಾವು ಪೋಡಿ ಮಾಡ್ತಾ ಇದ್ದೇವೆ. ಸೊ ಇದನ್ನು ಸಮರ್ಪಣೆ ಮಾಡುವ ಉದ್ದೇಶದಿಂದ, ಜೊತೆಗೆ ಜಿಲ್ಲೆಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಸಮರ್ಪಣೆ ಮಾಡುವ ಉದ್ದೇಶದಿಂದ ಮತ್ತು ಕೆಲವು ಫಲಾನುಭವಿಗಳಿಗೆ ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಅವರು ಕೆಲವು ಫಲಾನುಭವಿಗಳಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಒಟ್ಟಾರೆ ಜನಪರ ಆಡಳಿತದ ಸಮರ್ಪಣೆ ಕಾರ್ಯಕ್ರಮವನ್ನು ಹಾಸನ ಜಿಲ್ಲೆಯಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಡಿಸೆಂಬರ್ 6ನೇ ತಾರೀಕು. ಅದಕ್ಕೆ ನಾನು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳ ಸಹಕಾರವನ್ನು ಕೂಡ ಕೋರಿದ್ದೇನೆ. ಅವ್ರ ಜೊತೆ ನಾನು ಆಲ್ರೆಡಿ ಒಂದು ಸುತ್ತು ಸಭೆಯನ್ನು ಕೂಡ ಮಾಡಿ ಸರ್ಕಾರಿ ಕಾರ್ಯಕ್ರಮ ಎಲ್ಲರೂ ಸಹಕಾರ ಕೊಡ್ತೇವೆ ಅಂತ ಹೇಳಿದ್ದಾರೆ. ಪೂರ್ವಭಾವಿ ಸಿದ್ಧತೆಯನ್ನು ನಮ್ಮ ಆಡಳಿತ ಅಧಿಕಾರಿಗಳು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅದು DC ಅವರಾಗಲಿ, CO ಅವರಾಗಲಿ, SP ಅವರು, ಎಲ್ಲ ಅಧಿಕಾರಿಗಳು ಕೂಡ ಅವರವರ ವ್ಯಾಪ್ತಿಗೆ ಬರ್ತಕ್ಕಂತಹ ಯಾರ್ಯಾರು ಫಲಾನುಭವಿಗಳಿದ್ದಾರೆ, ಅದು ಪೋಡಿ ದುರಸ್ತಿರ್ಬೋದು, ಬೇರೆ ಸರ್ಕಾರದ ಕಾರ್ಯಕ್ರಮಗಳು, ಆ ಫಲಾನುಭವಿಗಳನ್ನು ಕರ್ಕೊಂಡು ಬಂದು ಇಲ್ಲಿ ಅವರಿಗೆ ಈ ವೇದಿಕೆ ಮುಖಾಂತರ ಮಾಡಿರುವ ಕೆಲಸ ಸಮರ್ಪಣೆ ಮಾಡಲಿಕ್ಕೆ ಜಿಲ್ಲಾಡಳಿತನೂ ಕೂಡ ಭಾಳ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದೆ. ನಮ್ಮ ಎಲ್ಲ ಶಾಸಕರು, ಸಂಸದರು ಕೂಡ ಅವರು ಮುಂದೆ ನಿಂತು ಸಹಕಾರ ಕೊಟ್ಟು ಮಾಡ್ತಾ ಇದ್ದಾರೆ. ಯಶಸ್ವಿಯಾಗಿ ಕಾರ್ಯಕ್ರಮ ಆಗುತ್ತೆ ಅನ್ನೋ ನಿರೀಕ್ಷೆಯನ್ನು ನಾನು ಇಟ್ಕೊಂಡಿದ್ದೇನೆ.
DCM.